ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು ಭೂಮಿ ತಾಯಿಯ ಮೈಯ ಹಿಡಿಮಣ್ಣ ಗುಡಿಗಟ್ಟಿ ನಿರ್ದಂಥ ಮೂರ್ತಿನ ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುಕಿಹ ಜ್ಯೋತಿ ನಾನು ಕನ್ನಡದ ತಾಯಿ ತಾವರೆಯ ಪರಿಮಳಗೊಂಡು ಬೀಲು ಗಾಳಿ ನಾ ನನ್ನ ತಾಯಿಯ ಹಾಲು ನೆತ್ತರವ ನ್ಯಸ್ತರವ ಜೀವಂತ ಮಮತೆ ನಾನು ಈ ಐಢಿದೆಯರೆ ಪಂಚ ಈ ಜೀವ ದೇಹ ದೇಹನಿಹನು ಹೃದಯಾರದೆಂದದಿರುವ ನಾರಾಯಣನೆ ತಾನಾಗಿ ದತ್ತ ದತ್ತನು ವಿಶ್ವದ್ವಾನುಡಿಯಾಗಿ ಕನ್ನಡಿಸು ನಿಲ್ಲಿ ಅಂಬಿಕಾ ನಿವನು ಇಂಥವನು ನಾನು ಇವನು ಕವಿ